मम्मा के समान गुणमूर्त और शक्ति स्वरूप स्थिति के लिए योग साधना। दूरदर्शिता के गुण द्वारा सदा सफलता की शक्ति से संपन्न। ದೂರದರ್ಶಿತ್ವದ ಗುಣ ಸದಾ ಸಫಲತೆಯ ಶಕ್ತಿ. मम्मा दूरदर्शी थी, उन्हें हर बात जैसे पहले से ही पता हो। बाबा की टचिंग को फौरन कैच कर लेती, इसलिए उन्हें हर कार्य में सफलता मिलती गई। ಮಮ್ಮರವರ ಹತ್ರ ದೂರದರ್ಶಿತ್ವದ ಗುಣ ಇತ್ತು. ಪ್ರತಿ ಒಂದು ಮಾತು ಮೊದಲೇ ಮಮ್ಮನಿಗೆ ಗೊತ್ತಾಗ್ಬಿಡ್ತಿತ್ತು. ಬಾಬರವರ ಟಚ್ಚಿಂಗ್ ಅನ್ನ ಕೂಡ್ಲೆ ಕ್ಯಾಚ್ ಮಾಡ್ತಿದ್ರು. ಪ್ರತಿ ಒಂದು ಕಾರ್ಯದಲ್ಲಿ ಸಹ ಸಫಲತೆ ಸಿಗ್ತಾ ಹೋಯ್ತು. ಬುದ್ಧಿ ದೂರದೇಶಿ ಹೋನೆ ಕೆ ಕಾರಣ ವಿಶಾಲ ಬಂತಿ ಗಯಿ. ಬುದ್ಧಿ ವಿಶಾಲ ಆಗ್ತಾ ಹೋಯ್ತು. ಯಾವಾಗ? ದೂರದರ್ಶಿತ್ವದ ಗುಣ ಇದ್ದ ಕಾರಣದಿಂದ. ವೇ ಕಭಿ ಹದ್ದೊಮ್ಮೆ ನಹಿ ಆಯಿ. ಅವರು ಸೀಮಿತದಲ್ಲಿ ಬುದ್ಧಿ ವಿಚಾರ ಮಾಡ್ತಿರ್ಲಿಲ್ಲ. ಸಬ್ ಬಾಬಾ ಕೆ ಬಚ್ಚೆ ಹಿ, ಸಬ್ ಬಾಬಾ ಕಾ ಕಾರ್ಯ ಹೈ, ಇಸಿ ಭಾವನಾ ಸೆ ಸದಾ ಬೇಹದ್ ಮೇ ರಹಿ. ಮಮ್ಮರವರಿಗೆ ಯಾರನ್ನ ನೋಡಿದ್ರು ಎಲ್ಲರೂ ಬಾಬನ ಮಕ್ಕಳು, ಯಾವ ಕೆಲಸ ಮಾಡುವಾಗ್ಲೂ ಇದು ಬಾಬನ ಕಾರ್ಯ, ಈ ಭಾವನೆಯಿಂದ ಮಮ್ಮ ಬೇಹದ್ದಲ್ಲಿ ಇದ್ರು. ಯಜ್ಞಕ್ಕೋ ಸಫಲ್ ವಾ ನಿರ್ವಿಘ್ನ ಬನಾಯ. ಈ ರೀತಿ ಯಜ್ಞವನ್ನ ಸಫಲಗೊಳಿಸಿದ್ರು, ಯಜ್ಞವನ್ನ ನಿರ್ವಿಘ್ನಗೊಳಿಸಿದ್ರು. ಹಮ್ ಸಬ್ ಭಿ ಮಮ್ಮ ಕೆ ಸಮಾನ್ ದೂರದರ್ಶಿ ಬನೆ. ಜೋ ಭಿ ಬೋಲೆ, ಜೋ ಭಿ ಕರೆ, ಸೋಚ್ ಸಮಜ್ ಕರ್ ಕರೆ ತೋ ಹರ್ ಕಾರ್ಯ ಮೇ ಸಫಲತಾ ಪ್ರಾಪ್ತ ಹೋಗಿ. ಈ ರೀತಿ ಮಮ್ಮ ದೂರದರ್ಶಿತ್ವದ ಗುಣ ಅಂದ್ರೆ ಏನ್ ಮಾತಾಡಿದ್ರು, ಏನ್ ಕೆಲಸ ಮಾಡಿದ್ರು ಯೋಚಿಸಿ ತಿಳಿದು ಮಾಡ್ತಿದ್ರು. ಅಂದ್ರೆ ಹಿಂಗೆ ಮಾತಾಡಿದ್ರೆ ಮುಂದಕ್ಕೇನಾಗ್ಬೋದು, ನಾನು ಇಂಥ ಕೆಲಸ ಮಾಡಿದ್ರೆ ಮುಂದಕ್ಕೇನಾಗ್ಬೋದು, ದೂರದ್ದು ಮಮ್ಮ ತಿಳಿದು ಅರಿತು ಮಾತನಾಡುವಾಗ ಕೆಲಸ ಮಾಡುವಾಗ ಇದ್ದುದರಿಂದ ಹರ್ ಕಾರ್ಯ ಮೇ ಸಫಲತಾ ಪ್ರಾಪ್ತ ಹೋಗಿ. ಆಗ ಪ್ರತಿ ಒಂದು ಕಾರ್ಯದಲ್ಲಿ ಸಹಿತ ಸಫಲತೆ ಪ್ರಾಪ್ತಿಯಾಗ್ತದೆ. ಬನ್ನಿ ಯೋಗಾಭ್ಯಾಸ. ನನ್ನಾತ್ಮ ಭ್ರುಕುಟಿ ಸಿಂಹಾಸನದಲ್ಲಿ ಚೈತನ್ಯ ಶಕ್ತಿ ಪ್ರಕಾಶಮಯ ಜ್ಯೋತಿ ನಾನು. ಹದ್ದಿನ ಎಲ್ಲ ಮಾತುಗಳಿಂದ ಸಂಪೂರ್ಣ ಮುಕ್ತ. ದೇಹ ಬಾನ್ ಸೇ ನ್ಯಾರ.
ಹಳೆಯ ಸ್ವಭಾವ ಸಂಸ್ಕಾರದಿಂದ ಸಂಪೂರ್ಣ ಫ್ರೀ. ಆತ್ಮಜ್ಯೋತಿ ಯಾವ ದೇಹದ ಸಂಬಂಧಿಕರ ಜೊತೆಗೆ ಆಕರ್ಷಣೆ ಇಲ್ಲದಿರುವ ನ್ಯಾರ ಮತ್ತು ಪ್ಯಾರ ಆತ್ಮ. ಆತ್ಮಜ್ಯೋತಿ ಇಂದ್ರಿಯಾತೀತವಾದ ಚೈತನ್ಯ ಶಕ್ತಿ, ದೇಹಾತೀತನಾಗಿರುವ ಆತ್ಮ ನಿರಾಕಾರಿ ಜ್ಯೋತಿ, ಸ್ವತಂತ್ರ ಆತ್ಮ, ಶಬ್ದಾತೀತನಾಗಿ ಆತ್ಮ ಜ್ಯೋತಿ ಈಗ ಪರಮಧಾಮದಲ್ಲಿದ್ದೇನೆ. ಮಧುರಾತಿ ಮಧುರ ನನ್ನ ಪ್ರಿಯ ತಂದೆಯ ಸಂಘದಲ್ಲಿದ್ದೇನೆ. ಸರ್ವಶಕ್ತಿವಂತನ ಸಮ್ಮುಖದಲ್ಲಿದ್ದೇನೆ. ಸರ್ವ ಗುಣಗಳ ಸಾಗರನ ಸಮೀಪದಲ್ಲಿದ್ದೇನೆ. ಪ್ರೀತಿಯ ಸಾಗರ ತಂದೆಯ ಮಡಿಲಿನಲ್ಲಿದ್ದೇನೆ. ಆತ್ಮಜ್ಯೋತಿ ಶಿವ ತಂದೆಯನ್ನ ನೋಡ್ತಾ ಇರಿ. ಭೂಲೋಕದ ಎಲ್ಲ ಬಂಧನದಿಂದ ಮುಕ್ತನಾಗಿರುವ ಸ್ವತಂತ್ರ ಜ್ಯೋತಿ. ಅಬ್ ಮೇರೆ ಲಿಯೇ ಏಕ್ ಬಾಬಾ ಹೈ, ದೂಸರಾ ನಾ ಕೋಯಿ. ಬಾಬನ ಸರ್ವಶಕ್ತಿ ಸರ್ವ ಗುಣಗಳು ಆತ್ಮಜ್ಯೋತಿಯಲ್ಲಿ ತುಂಬುತ್ತಿದೆ. ಬನ್ನಿ, ತಂದೆಯ ಸಮಾನ ಆತ್ಮ, ಸಂಪನ್ನ ಆತ್ಮ ಸಾಕಾರ ಜಗತ್ತಿಗೆ ಸುತ್ತಮುತ್ತ ಎಲ್ಲ ಸೋದರ ಸೋದರಿಯರನ್ನ ಕಂಡಾಗ ಆಹಾ, ಸಬ್ ಬಾಬಾ ಕೆ ಬಚ್ಚೆ ಹಿ. ಯಾವುದೇ ಕೆಲಸವನ್ನ ಮಾಡಲು ಹೊರಟಾಗ ಆಹಾ, ಏ ಬಾಬಾ ಕಾ ಕಾರ್ಯ ಹೈ. ಇದೇ ಸ್ಥಿತಿಯಲ್ಲಿ ಬೇಹದ್ದಿನ ಅನುಭೂತಿಯಲ್ಲಿ ಮಾತನಾಡುವಾಗ, ಕರ್ಮ ಮಾಡುವಾಗ ಸೋಚಿ ಸಮಜ್ಕರ್ ಮಮ್ಮಾರವರಂತೆ ನಾನು ಸಹ ಬಾಬನ ಮಕ್ಕಳಿವರು, ಬಾಬನ ಕೆಲಸ ಇದು. ಹೆಜ್ಜೆ ಹೆಜ್ಜೆಗೂ ಬಾಬಾ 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 ಅನ್ನುವ ಕಾರ್ಯದಲ್ಲಿ ಮುಳುಗಿದ್ದೇನೆ. ಯಜ್ಞ ನಿರ್ವಿಘ್ನವಾಗಿದೆ. ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿಯೂ ಸಫಲತೆ ಪ್ರಾಪ್ತಿಯಾಗುತ್ತಿದೆ.
मेरा आपकी कृपा से सब काम हो रहा है। मेरा आपकी कृपा से सब काम हो रहा है। मेरा आपकी कृपा से सब काम हो रहा है। मेरा आपकी कृपा से सब काम हो रहा है। करते हो तुम शिव बाबा, मेरा नाम हो रहा है। करते हो तुम शिव बाबा, मेरा नाम हो रहा है। मेरा आपकी कृपा से सब काम हो रहा है।